ಇಲ್ಲಿ ನಟ ಗೋಲ್ಡನ್ ಸ್ಟಾರ್ ಗಣೇಶ್ಗೂ ಕೂಡ ದೊಡ್ಡ ಮಟ್ಟಿಗೆ ಹಲ್ಲೆ ಮಾಡಿದ್ರು ಕನ್ನಡದ ಒಬ್ಬರು ನಾಯಕ ನಟರು ಅಂತ ಹೇಳಲಾಗುತ್ತೆ. ಅವ್ರು ಯಾರು ಏನು ಸಂಪೂರ್ಣ ಮಾಹಿತಿ ಕೊಡ್ತೀನಿ, ಅದಕ್ಕೂ ನಿಮ್ಮ ಚಾನ್ಸ್ ಕೊಡಲಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ನಟ ಗಣೇಶ್ ಅವರು ಮುಂಗಾರು ಮಳೆ ಸಿನಿಮಾ ಎರಡು ಸಾವಿರದ ಆರರಲ್ಲಿ ಇದು ತೆರೆ ಮೇಲೆ ಅಪ್ಪಳಿಸುತ್ತೆ. ಈ ಸಿನಿಮಾ ಅವರಿಗೆ ಬಂದಾಗ ಸಾಕಷ್ಟು ಹೀಟ್ ಕೂಡ ತಂದು ಕೊಡುತ್ತೆ. ಇದಾದ ನಂತರ ಅವರು ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳನ್ನು ಹುಡುಗಾಟ, ಚೆಲುವಿನ ಚಿತ್ತಾರ, ಹೀಗೆ ಸಾಲು ಸಾಲು ಸಿನಿಮಾಗಳನ್ನು ಕೂಡ ಸರ್ಕಸ್ ಇವೆಲ್ಲ ಮಾಡಿಕೊಂಡು ಬರ್ತಾರೆ. ಇದೇ ಸಮಯದಲ್ಲಿ ಎರಡು ಸಾವಿರದ ಒಂಬತ್ತರಲ್ಲಿ ಇವರ ಮೇಲೆ ಅದೇ ಸೇಡನ್ನು ಇಟ್ಕೊಂಡಂಥ ಹಾಗೆ ಎಲ್ಲ ನಿರ್ಮಾಪಕರು ಗಣೇಶಿಂದ ಬಿದ್ದಂಥ ಈ ಸ್ಕೋಪನ್ನು ಇಟ್ಕೊಂಡಂಥ ಕನ್ನಡದ ಒಬ್ಬ ಪ್ರಖ್ಯಾತ ನಾಯಕ ನಟ ಈ ಥರ ಮೇಲೆ ಹಲ್ಲೆ ಕೂಡ ಮಾಡಲಾಗುತ್ತೆ ಅಂತ ಹೇಳಲಾಗಿದೆ. ಸಾಕಷ್ಟು ದೊಡ್ಡ ಮಟ್ಟಿಗೆ ತೀವ್ರ ಮಟ್ಟಿಗೆ ಹಲ್ಲೆಯನ್ನು ಇಡೀ ರಾತ್ರಿ ಎಲ್ಲ ಗಣೇಶ್ಗೆ ಹೊಡೆದಿದ್ರು ಅಂತ ಕೂಡ ಹೇಳಲಾಗುತ್ತೆ. ಆದರೆ ಯಾರು ಆ ನಟ ಏನು ಅಂತ ಸಾಕಷ್ಟು ಜನರು ಕೇಳ್ತಾರೆ ಸಮಯದಲ್ಲಿ ಅವ್ರು ಹೇಳೋದಿಲ್ಲ. ಮತ್ತು ಇನ್ನೊಬ್ಬರು ಗೊತ್ತಿರೋರೇ ಪ್ರಶ್ನೆಯನ್ನು ಕೂಡ ಕೇಳಿದ್ದಕ್ಕೆ ಇದೇ ನಟ ನಿಮಗೆ ಹೊಡೆದಿದ್ದಲ್ವ ಅಂತ ಕೇಳಿದ್ರೆ, ಅವ್ರು ನನ್ನ ತಮ್ಮನಿಗಿಂತ ಹೆಚ್ಚು ನನ್ನ ಸ್ವಂತ ತಮ್ಮನ ಥರನೇ, ನಮ್ಮ ಮೇಲೆ ಯಾರೂ ಹಲ್ಲೆನೂ ಕೂಡ ಮಾಡಿಲ್ಲ, ಏನೂ ಇಲ್ಲ, ಇವೆಲ್ಲ ಒಂದು ಸುಳ್ಳು ಸುದ್ದಿ ಅಂತ ಹೇಳಿ ಆ ಸಮಯದಲ್ಲಿ ಗಣೇಶ್ ಅವರು ಮುಚ್ಚಾಕಲು ಕೂಡ ಇದನ್ನು ಪ್ರಯತ್ನವನ್ನು ಕೂಡ ಪಟ್ಟಿದ್ದರು. ಯಾಕೆಂದರೆ ಆಗ ನಟನ ಭಯ ಅಂತಲೂ ಕೂಡ ಹೇಳಲಾಗುತ್ತೆ. ಸದ್ಯ ಪ್ರಖ್ಯಾತ ನಟ ಯಾರು ಏನು ಎಂಬುದು ಅಧಿಕೃತವಾಗಿ ನಮಗೂ ಸಹ ಮಾಹಿತಿ ಇಲ್ಲ. ಆ ನಟ ಗಣೇಶ್ ಅವರು ಮಾತ್ರ ತಮ್ಮ ಅಂತ ಹೇಳಿದ್ದು ಯಾರಿಗೆ ಎಂಬುದು.